Hi hello welcome to my YouTube channel Kumuda Lokesh vlogs. ನಾನಿವತ್ತು ನಿಮಗೆ ಎಕ್ಕದ ಹೂವು ಪೋಣಿಸೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಎಕ್ಕದ ಹೂವು ಎಲ್ಲ ದೇವ್ರಿಗೂ ಮುಡಿಸ್ಬೋದು ಅಂತ ಹೇಳ್ತಾರೆ, ಆದರೆ ಇದನ್ನು ಕೆಲವು ದೇವ್ರಿಗೆ ಮಾತ್ರ ಮುಡ್ಸೋಕ್ಕಾಗೋದು. ಶನಿ ದೇವ್ರಿಗೆ ತುಂಬ ಇಷ್ಟ ಇದು ಅಂದ್ಬಿಟ್ಟು ಶನಿ ದೇವ್ರಿಗೆ ಮುಡಿಸ್ತಾರೆ. ಮತ್ತು ಅಂಗಡಿ ಮುಂಗಟ್ಟುಗಳಲ್ಲಿ ಅಂಗಡಿಗಳಲ್ಲೆಲ್ಲ ಇಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನಿವತ್ತು ನಿಮಗೆ ಇದನ್ನು ಹೇಗೆ ಪೋಣಿಸೋದು, ಹೇಗೆ ಅದ್ರ ಸಿಪ್ಪೆ ತೆಗೆದು ಪೋಣಿಸ್ತೀನಿ ಅಂತಂದು ನಿಮಗೆ ತೋರಿಸ್ತೀನಿ ನಾನಿವತ್ತು. ಈಗ ಮೊದಲನೇದಾಗಿ ಇದನ್ನು ಸಿಪ್ಪೆ ಸುಲಿಬೇಕು. ಹೀಗೆ ಇದ್ರದ್ದು ಸಿಪ್ಪೆ ತೆಗೆದು ಜೋಡಿಸ್ಕೋಬೇಕು. ಇದನ್ನು ಅರಳಿರೋ ಹೂವು ಸಿಗುತ್ತೆ. ನಮ್ಮಮ್ಮನ ಮನೇಲಿ ಇದಿತ್ತು, ನಾನು ಹಾಗಾಗಿ ನಿಮಗೆ ತೋರ್ಸೋಕ್ಕಂತ ಇದನ್ನೇ ತೊಗೊಂಡು ಬಂದೆ. ಅಲ್ಲಿ ಸಿಪ್ಪೆನ ಹೀಗೆ ತೆಗೆದು ಸುಲಿದಿಟ್ಕೊಂಡು ಆಮೇಲೆ ನಂತರ ಪೋಣಿಸ್ಕೋಬೇಕು ನಾವು. ನೋಡಿ ಈ ಥರ ಬರುತ್ತೆ ಹೂವು. ಇದು ಅರಳಿರೋ ಹೂವು ಆದರೆ ಇನ್ನೂ ದಪ್ಪ ದಪ್ಪ ಹೂವು ಸಿಗುತ್ತೆ. ನನಗಿದು ಮೊಗ್ಗು ಹೂವು ಆಗಿರೋದ್ರಿಂದ ಸ್ವಲ್ಪ ಸಣ್ಣದೇ ಇದೆ. ಅರಳಿರೋ ಹೂವು ತುಂಬ ವೈಟಿಗೆ ಚೆನ್ನಾಗಿರುತ್ತೆ. ನೋಡಿ ಇದು ಚೆನ್ನಾಗಿದೆ ಇದು ಹೂವು. ಹಿಂಗೆ ಮಾಡಿಕೊಂಡು ಪೋಣಿಸ್ಕೊಳ್ಳೋದನ್ನ ಹೇಗೆ ಅಂತ ತೋರಿಸ್ಕೊಡ್ತೀನಿ ನಾನು. ನೋಡ್ತಿದ್ದೀರಲ್ವ, ಇದರಲ್ಲಿ ನಾವು ದೊಡ್ಡ ದೊಡ್ಡ ಹಾರನ ಮಾಡ್ಬೋದು. ನೋಡಿ ಚಿಕ್ಕ ಚಿಕ್ಕ ಹೂಗಳನ್ನೆಲ್ಲ ತೆಗೆದಿಟ್ಬಿಡ್ತೀನಿ. ಇದು ಯಾವುದಕ್ಕೂ ಯೂಸ್ ಆಗಲ್ಲ, ಬಿಚ್ಚಿದ್ರೂ ವೇಸ್ಟೇ, ಬಿಚ್ಚಿಲ್ಲ ಅಂದ್ರೂ ಪೋಣ್ಸೋಕ್ಕಾಗಲ್ಲ ಆ ಥರ ಅದು. ಹಾಗಾಗಿ ಅದನ್ನು ನಾನು ತೆಗೆದ್ಬಿಡ್ತೀನಿ, ಕಸದ ಥರ ಕಸಕ್ಕೆ ಹಾಕ್ಬಿಡ್ತೀನಿ ಅದು. ಈ ಅರಳಿರೋ ಹೂವು, ದಪ್ಪ ಹೂವು ಮತ್ತು ಅದಕ್ಕೂ ಸ್ವಲ್ಪ ಚಿಕ್ಕ ಮೊಗ್ಗರನ್ನ ವೇಸ್ಟ್ ಆಗದೆ ಇರೋ ಥರ ಹೇಗೆ ಪೋಣಿಸ್ಕೊಂಡು ದೇವ್ರಿಗೆ ಹಾಕ್ಬೋದು ಅನ್ನೋದನ್ನ ನಾನಿವತ್ತು ನಿಮಗೆ ತೋರಿಸ್ತೀನಿ. ಈ ಥರ ಫುಲ್ ಎಲ್ಲನೂ ಬಿಡಿಸ್ಕೋಬೇಕು. ಎಲ್ಲನೂ ಬಿಡಿಸ್ಕೊಂಡಾಯಿತು. ನಾನಿವಾಗ ಇಲ್ಲಿ ಇಷ್ಟು ಮೊಗ್ಗನ್ನು ಇದನ್ನು ನಾನು ಸಪ್ರೇಟಾಗಿ ತೋರಿಸ್ತೀನಿ ಪೋಣಿಸೋದು ಹೇಗೆ ಅಂತ. ಮತ್ತು ಈ ಇದು ಬಿಡಿಸಿರೋ ಹೂವು, ಇದು ಬಿಡಿಸಿರೋದು, ಇದು ಫುಲ್ಲು ಮೊಗ್ಗಿರೋದು. ಇದು ಏನು ವೇಸ್ಟ್ ಏನಾಗಲ್ಲ, ನಾನು ಪೋಣ್ಸೋದು ತೋರಿಸ್ತೀನಿ. ಆರಾ ಆರಾಮಾಗಿ ಹಾರ ಮಾಡಿ ದೇವ್ರಿಗೆ ಹಾಕ್ಬೋದು. ನಾವು ಮನೇಲಿರೋ ದೇವ್ರುಗಳ್ಗೂ ನಾವು ಹಾಕ್ಬೋದು ಇದು ಹಾರ, ಆ ಥರ ಚೆನ್ನಾಗಿರುತ್ತೆ. ಇದು ಹಸಿದಿದ್ದಾಗಲೂ ಚೆನ್ನಾಗಿರುತ್ತೆ, ಒಣಗಿದ್ದಾಗಲೂ ಚೆನ್ನಾಗಿರುತ್ತೆ. ಈಗ ನಾನು ದಪ್ಪ ಸೂಜಿಗೆ ದಾರ ಪೋಣಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಫಸ್ಟು ಇದ್ರ ಮೂಕು ಮುಂದೆ ಮುಂದೆ ಇರುತ್ತಲ್ಲ ಗಂಟು, ಆ ಗಂಟು ಅದು ಚೆನ್ನಾಗಿರಲಿಲ್ಲ, ಅದಕ್ಕೆ ಬಿಸಾಕ್ಬಿಟ್ಟೆ. ನೋಡಿ, ಈ ಮುಂದೆಯಿಂದ ಒಂದು ಪೋಣಿಸ್ಕೊಳ್ಬೇಕು, ಹಿಂದೆಗಡೆಯಿಂದ ಇನ್ನೊಂದು ಪೋಣಿಸ್ಕೊಳ್ಬೇಕು, ಹಿಂದೆಗಡೆ ಬ್ಯಾಕ್ ಸೈಡಿಂದ ಒಂದು ಪೋಣಿಸ್ಕೋಬೇಕು. ಆವಾಗ ಅದು ಒಂಥರ ಡಿಫ್ರೆಂಟ್ ಡಿಸೈನ್ ಥರ ಕಾಣಿಸುತ್ತೆ ನೋಡಿ ಈ ಥರ. ಮತ್ತು ಇನ್ನೊಂದು ಪೋಣಿಸ್ತೀನಿ ನೋಡಿ, ಮುಂದೆಯಿಂದ ಒಂದು, ಹಿಂದೆಯಿಂದ ಇನ್ನೊಂದು, ಈ ಥರ ಪೋಣಿಸ್ಕೋಬೇಕು. ಪೋಣಿಸ್ಕೊಂಡು ಚೆನ್ನಾಗಿ ಇದನ್ನು ಹಾರ ಮಾಡ್ಕೊಳ್ಳೋದು ಹೇಗೆ ಅಂತಂದು ನೋಡಿ, ಹಾಗೇ ಚೆನ್ನಾಗಿರುತ್ತೆ. ಇದು ಒಂದು ಹಾರ ಹಾಕಿದ್ರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಹೂವು ಮುಡಿಸ್ತೀವಲ್ಲ ಆ ಥರ ಇದೊಂದು ಹಾರ ಹಾಕೋದು ಕಳಸಕ್ಕೆಲ್ಲ ಹಾಕೋಕ್ಕೆ. ಕಳಸಕ್ಕೆಲ್ಲ ಎರಡು ಮೂರು ಎಳೆ ಮಾಡಿ ಹಾರ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಯಾವುದೋ ದೊಡ್ಡ ಹಾರ ಹಾಕಿದ್ದೀವಿ ಅನ್ನೋ ಥರ ಕಾಣಿಸುತ್ತೆ. ಫೋಟೋಗಳಿಗೂ ಅಷ್ಟೇ ಇದಕ್ಕೆ ದಿಂಡು ಬೇರೆ ಬೇರೆ ಹೂವುಗಳನ್ನ ಸೇರಿಸಿ ಕೂಡ ಹಾರ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದು ಗಿಡ ಏನು ರೋಡ್ ಸೈಡಲ್ಲಿ ಎಲ್ಲಿ ಬೇಕಲ್ಲಿ ಎಲ್ಲ ಕಡೆ ಸುಮಾರು ಕಡೆ ಎಲ್ಲ ರೋಡ್ ಸೈಡಲ್ಲೇ ಇರುತ್ತೆ ಇದು ಗಿಡ. ಏನು ನೆಟ್ಟು ಬೆಳೆಸ್ಕೊಂಡಿರಲ್ಲ, ರೋಡ್ ಸೈಡಲ್ಲೇ ಇರುತ್ತೆ. ನಾವು ನಾವು ಕಿತ್ಕೊಳ್ಳೋಕೆ ಏನೋ ಒಂಥರ ಮುಜುಗರ ಪಟ್ಕೊತೀವಿ, ಮತ್ತು ಗೊತ್ತಿರಲ್ಲ. ಎಷ್ಟು ಗೊತ್ತಿಲ್ಲದೆ ಇರೋರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಈ ಹೂವನ್ನು ದೇವ್ರಿಗೆ ಹೇಗೆ ಮುಡ್ಸೋದು ಅನ್ನೋದು ಗೊತ್ತೇ ಇರಲ್ಲ. ಎಷ್ಟೋ ಕಡೆ ತುಂಬ ಇರುತ್ತೆ, ಆದರೆ ಇದ್ರ ಬಗ್ಗೆ ಯಾರಿಗೂ ಗೊತ್ತಿರಲ್ಲ. ಇದು ಎಷ್ಟೋ ಒಂದು ದೃಷ್ಟಿ ದೃಷ್ಟಿ ಆದರೆ ಇದ್ರ ಬೇರಿಂದ ಕೂಡ ದೃಷ್ಟಿ ತೆಗೆದು ಬಿಸಾಕುವಂಥದ್ದೊಂದಿದೆ. ಅದೊಂದು ಅನುಕೂಲ ಆಗುತ್ತೆ ಇದರಿಂದ. ಮತ್ತು ಒಂದು ಟೈಮ್ ಮಕ್ಕಳು ಏನೋ ತಿಂತಿಲ್ಲ ಊಟ ಅಂತ ಎಲ್ಲ ಹೇಳುವಾಗನೂ ಇದ್ರ ಮುಂದೆ ಹೋಗಿ ಅನ್ನದ ಉಂಡೆ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ದೃಷ್ಟಿ ಹೋಗುತ್ತೆ, ಮಕ್ಳದ್ದು ದೃಷ್ಟಿ ಹೋಗುತ್ತೆ ಅಂತ ಹೇಳಿ ಪೂಜೆ ಮಾಡೋದು ಉಂಟು. ನಮ್ಮ ಹಳ್ಳಿ ಕಡೆ ಉಂಟು, ಇಲ್ಲೇನೋ ಗೊತ್ತಿಲ್ಲ. ಈಗ ನೋಡಿ, ನನಗೆ ಪೂರ್ತಿ ಆದಷ್ಟು ನಾನು ಬಿ ಬಿಡಿಸಿದ ಹೂವು ಅಷ್ಟು ಪೋಣಿಸಿದ್ದೀನಿ. ಈ ಥರ ಹಾರ ಬರುತ್ತೆ. ಈ ಈ ಥರ ಹಾರ ಬರುತ್ತೆ. ಎರಡೆಳೆ ಮಾನಾದರೂ ಮಾಡ್ಕೊಳ್ಬೋದು, ನಾಲ್ಕು ಎಳೆನಾದರೂ ಮಾಡ್ಬೋದು. ನಾನು ಇದನ್ನು ಕಟ್ ಮಾಡ್ತೀನಿ ಇವಾಗ. ನನಗಿಷ್ಟು ಹೂವಲ್ಲಿ ಇಷ್ಟು ಇಷ್ಟು ಉದ್ದ ಹಾರ ಸಿಕ್ತು ನೋಡಿ, ಎಷ್ಟು ಚೆನ್ನಾಗಿದೆ ಒಳ್ಳೆ ನೋಡಿರಿ. ನಾಲ್ಕು ಎಳೆ ಮಾಡ್ಕೊಂಡ್ರಂತೂ ಹಾರದ ಥರನೇ ಇರುತ್ತೆ, ದೊಡ್ಡ ಹಾರ ಹಾಕಿರೋ ಥರನೇ ಇರುತ್ತೆ.
ದೇವಸ್ಥಾನಗಳಿಗೆಲ್ಲ ನಮ್ಮಮ್ಮ ಕೊಡ್ತಾರೆ.
ಆ ಥರ ಇದೊಂದು ಹಾರ ಚೆನ್ನಾಗಿರುತ್ತೆ ದೇವಸ್ಥಾನಗಳಲ್ಲೆಲ್ಲ.
ಪೂಜಾರಿಗೆ ಖುಷಿ ಆಗ್ತಾ ಇರುತ್ತೆ, ಚೆನ್ನಾಗಿದೆ ಹಾರ, ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀರಾ ಅಂತ ಹೇಳ್ತಾ ಇರ್ತಾರೆ. ಚೆನ್ನಾಗಿರತ್ತೆ ಮಾಡಿಕೊಂಡು ನಮ್ಮನೆ ಫೋಟೋಗಳಿಗೂ ಪ್ರತಿಯೊಂದು ಫೋಟೋಗಳಿಗೂ ಹಾಕೋಬೋದು. Thank you, thank you so much.